ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನದ ಅಂಗವಾಗಿ ಇಂದು ಕೆ ಆರ್ ಪೇಟೆ ಪಟ್ಟಣದ ತಾಲ್ಲೂಕು ಆಡಳಿತ ಕಾರ್ಯಸೌಧದ ಸಭಾಂಗಣದಲ್ಲಿ ಜಾಗೃತಿ ಕಾರ್ಯಕ್ರಮವು ತಹಶೀಲ್ದಾರ್ ನಿಸರ್ಗಪ್ರಿಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದ ನಿಸರ್ಗಪ್ರಿಯ, ಬಾಲಕಾರ್ಮಿಕ ಪದ್ಧತಿಯು ನಾಗರಿಕ ಸಮಾಜಕ್ಕೆ ಅಂಟಿರುವ ಶಾಪವಾಗಿದೆ. ಬಾಲಕಾರ್ಮಿಕ ಪದ್ಧತಿಯನ್ನು ಹೊಡೆದೋಡಿಸಿ ಶಾಶ್ವತವಾಗಿ ನಿರ್ಮೂಲನೆ ಮಾಡಲು ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಕೈಜೋಡಿಸಿ ಕೆಲಸ ಮಾಡಬೇಕು. ಶಾಲೆಗೆ ಹೋಗಿ ಶಿಕ್ಷಣದ ಜ್ಞಾನವನ್ನು ಪಡೆದುಕೊಂಡು ಆಟವಾಡಿಕೊಂಡು ಪಾಠ ಕಲಿತು ತಮ್ಮ ಉಜ್ವಲವಾದ ಭವಿಷ್ಯವನ್ನು ರೂಪಿಸಿಕೊಂಡು ದೇಶದ ಭವಿಷ್ಯವಾಗುವ ಸಂದರ್ಭದಲ್ಲಿ ಮಕ್ಕಳನ್ನು ಕೆಲಸಕ್ಕೆ ದೂಡಿ ಮಕ್ಕಳ ಉಜ್ವಲ ಭವಿಷ್ಯವನ್ನು ಬಾಲ್ಯದಲ್ಲಿಯೇ ಚಿವುಟಿ ಹಾಕುವ ಕೆಲಸ ಮಾಡಬಾರದು. ಇಂದಿನ ಮಕ್ಕಳೇ ನಾಳಿನ ಭವಿಷ್ಯದ ನಾಯಕರಾದ್ದರಿಂದ ಮಕ್ಕಳ ಹಕ್ಕುಗಳನ್ನು ಸಂರಕ್ಷಣೆ ಮಾಡುವ ಜೊತೆಗೆ ಬಾಲಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಪಣ ತೊಡಬೇಕು ಎಂದು ಕೈಮುಗಿದು ಮನವಿ ಮಾಡಿದರು. ರೈತ ಬಾಂಧವರು ತಮ್ಮ ಭೂಮಿಯ ಆರ್ಟಿಸಿಯನ್ನು ಆಧಾರ್ನೊಂದಿಗೆ ಜೋಡಿಸಿಕೊಳ್ಳಿ. ತಹಶೀಲ್ದಾರ್. ಕೃಷ್ಣರಾಜಪೇಟೆ ತಾಲ್ಲೂಕಿನಲ್ಲಿ ರೈತ ಬಾಂಧವರ ನಾಲ್ಕು ಲಕ್ಷಕ್ಕೂ ಹೆಚ್ಚು ಆರ್ಟಿಸಿಗಳಿದ್ದು, ಈವರೆಗೆ ಕೇವಲ ತೊಂಬತ್ತು ಸಾವಿರ ಆರ್ಟಿಸಿಗಳು ಆಧಾರ್ಗೆ ಜೋಡಣೆಯಾಗಿವೆ. ಇನ್ನು ಶೇಕಡ ಎಪ್ಪತ್ತೈದರಷ್ಟು ಆರ್ಟಿಸಿಗಳು ಆಧಾರ್ಗೆ ಜೋಡಣೆಯಾಗ ಬೇಕಾಗಿರುವುದರಿಂದ ರೈತ ಬಾಂಧವರು ತಮ್ಮ ಆಧಾರ್ನೊಂದಿಗೆ ಆರ್ಟಿಸಿಯನ್ನು ಜೋಡಣೆ ಮಾಡಿಸಲು ತಮ್ಮ ವೃತ್ತದ ಗ್ರಾಮ ಆಡಳಿತ ಅಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರನ್ನು ಭೇಟಿ ಮಾಡಿ ಆಧಾರ್ನೊಂದಿಗೆ ಆರ್ಟಿಸಿ ಜೋಡಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ತಹಸೀಲ್ದಾರ್ ನಿಸರ್ಗ ಪ್ರಿಯ ಮನವಿ ಮಾಡಿದರು.
ಕೆ ಆರ್ ಪೇಟೆಯ ರೈತ ಬಾಂಧವರಿಗೆ ನಮಸ್ಕಾರ. ಈಗ ನಾವು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ನಮ್ಮ ಆರ್ ಟಿ ಸಿಗಳಿಗೆ ರೈತರ ಆಧಾರ್ ಸಿ ಆಧಾರ್ ಆಧಾರ್ ನಂಬರ್ನ ಜೋಡಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ನಮ್ಮ ಕೆ ಆರ್ ಪೇಟೆ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ನೂರ ಎಪ್ಪತ್ತು ಆರ್ ಟಿ ಸಿಗಳಿದ್ದಾವೆ. ಈಗಾಗಲೇ ನಾವು ತೊಂಬತ್ತ ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಆರ್ ಟಿ ಸಿಗಳಿಗೆ ಆಧಾರ್ ಜೋಡಣೆ ಮಾಡಿದ್ದೇವೆ. ಇನ್ನೂ ಸುಮಾರು ಎಪ್ಪತ್ತೈದು ಪರ್ಸೆಂಟಷ್ಟು ಆಧಾರ್ ಜೋಡಣೆ ಆಗಬೇಕಾಗಿದೆ. ಸೊ ಆದ್ದರಿಂದ ಎಲ್ಲ ರೈತರು ನೀವು ನಮ್ಮ ರೆವಿನ್ಯೂ ಕಂದಾಯ ಇಲಾಖೆಯ ಸಿಬ್ಬಂದಿಯೊಂದಿಗೆ ಸಹಕರಿಸಿ ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ತಗೊಂಡು ನಮ್ಮ ಕಂದಾಯ ಅಧಿಕಾರಿಗಳನ್ನ ಭೇಟಿಯಾಗಿ ಭೇಟಿಯಾದಲ್ಲಿ ಅವರು ಏನು ಆಧಾರ್ ಸೀಡಿಂಗ್ ಜೋಡಣೆಯಲ್ಲಿ ಮೊಬೈಲಿಗೆ ನಿಮ್ಮ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿನ ತಗೊಂಡು ನಿಮ್ಮ ಆರ್ ಟಿ ಸಿಗಳಿಗೆ ಆಧಾರ್ನ ಲಿಂಕ್ ಮಾಡೋ ಮಾಡು ಮಾಡುವಂಥ ಕಾರ್ಯಗಳನ್ನ ಮಾಡ್ತಾರೆ. ಆರ್ ಟಿ ಸಿಗೆ ಆಧಾರ್ನ ಲಿಂಕ್ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಅನುಕೂಲ ಇದೆ. ಬರ ಪರಿಹಾರದ ಪ ಹಣ ಪಡೆಯೋದಿರ್ಬೋದು, ಸಾಲ ಮತ್ತೊಂದು ಪಡೆಯೋದಿರ್ಬೋದು, ಮತ್ತು ನಿಮ್ಮ ಜಮೀನಿಗೆ ಅದೊಂದು ಒಂದು ಭದ್ರವಾದ ಒಂದು ದಾಖಲಾತಿ ಆಗ್ತದೆ. ಆದ್ದರಿಂದ ದಯಮಾಡಿ ಎಲ್ಲ ರೈತರು ಮುಂದೆ ಮುಂದೆ ಬಂದು ಈ ಒಂದು ಆಧಾರ್ ಸೀಡಿಂಗ್ ಜೋಡಣೆಯ ಕೆಲಸದಲ್ಲಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಇದರಲ್ಲಿ ಯಾರಿಗೆ ಯಾವುದೇ ರೀತಿ ಅನುಮಾನ ಇದ್ದರೆ, ಇದರಿಂದ ಏನೋ ಅವರು ಆ, ಅನಾವಶ್ಯಕವಾಗಿ ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಅನುಮಾನಗಳಿದ್ರೆ ನೇರವಾಗಿ ನಮ್ಮ ರೆವಿನ್ಯೂ ಇಲಾಖೆಯ ಸಿಬ್ಬಂದಿಗಳನ್ನು ಅಥವಾ ನೇರವಾಗಿ ನೀವು ನನ್ನೇ ಬಂದು ಆ, ಕಾಣ್ಬೋದು. ನಿಮ್ಮಲ್ಲಿ ನಿಮ್ಗೆ ಯಾವುದೇ ರೀತಿಯ ಸಂದೇಹಗಳು, ಯಾವುದೇ ರೀತಿಯ ಡೌಟ್ಗಳಿದ್ರೆ ನಾವು ಬಗೆಹರಿಸ್ಕೊಡ್ತೇವೆ. ದಯಮಾಡಿ ಎಲ್ಲ ನಮ್ಮ ಕೆ ಆರ್ ಪೇಟೆಯ ರೈತ ಬಾಂಧವರು ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿ, ಇದೊಂದನ್ನು ಯುದ್ಧ ಯುದ್ಧೋಪಾದಿಯಲ್ಲಿ ಮಾಡಿ ನಾವು ಇದನ್ನು ಆದಷ್ಟು ಬೇಗ ಮುಗಿಸ್ಕೊಳ್ಳಿಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ನೂರ ಎಪ್ಪತ್ತು ಆರ್ ಟಿ ಸಿ ಲ್ಯಾಂಡ್ ಓನರ್ಸ್ಗಳಿದ್ದಾರೆ. ಅದರಲ್ಲಿ ತೊಂಬತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಾತ್ರ ನಾವೀಗ ಜೋಡಣೆ ಮಾಡಿದ್ದೇವೆ. ಅಂದರೆ ಬ ಪ್ರತಿಶತ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಪಾಯಿಂಟ್ ಸೆವೆನ್ ಏಯ್ಟ್ ಪರ್ಸೆಂಟ್ ಅಷ್ಟು ಮಾಡಿದ್ದೇವೆ. ಇನ್ನು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಆರ್ ಟಿ ಸಿಗಳನ್ನ ಲಿಂಕ್ ಮಾಡಲಿಕ್ಕೆ ಬಾಕಿ ಇದೆ. ಸೊ ಈ ಏನು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಆ, ಎಪ್ಪತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಜನರು ಏನು ರೈತರಿದ್ದೀರಾ, ದಯಮಾಡಿ ನೀವು ಇದನ್ನು ನಿಮ್ಮ ಕೆಲಸ ಅಂತ ಅಂದ್ಕೊಂಡು ಭಾಗವಹಿಸಿ ಈ ಒಂದು ಆರ್ ಟಿ ಸಿ ಜೋಡಣೆ, ಆಧಾರ್ ಜೋಡಣೆ ಕಾರ್ಯಕ್ರಮದಲ್ಲಿ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ನಿಮ್ಮ ಹೆಸರು?
ನಾನು ನಿಸರ್ಗಪ್ರಿಯ, ನಾವು ಕೆ ಆರ್ ಪೇಟೆಯ ತಹಶೀಲ್ದಾರ್.
ಕಾರ್ಯಕ್ರಮದಲ್ಲಿ ತಾಲ್ಲೂಕು ಕಾರ್ಮಿಕ ನಿರೀಕ್ಷಕ ಗಂಗಾಧರ್, ಗ್ರೇಡ್ ಎರಡು ತಹಸೀಲ್ದಾರ್ ಲೋಕೇಶ್, ರಾಜಸ್ವ ನಿರೀಕ್ಷಕರಾದ ರಾಜಮೂರ್ತಿ, ನರೇಂದ್ರ, ಚಂದ್ರಕಲಾ, ಗ್ರಾಮ ಆಡಳಿತ ಅಧಿಕಾರಿಗಳಾದ ಹರೀಶ್, ಜಗದೀಶ್ ಸೇರಿದಂತೆ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.